ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಥೈರಾಯ್ಡ್ ಎಂಬುವ ಒಂದು ಅನಾರೋಗ್ಯದ ಬಗ್ಗೆ ತಿಳಿಸ್ಕೊಡ್ತಿದ್ದೇವೆ. ಇನ್ನು ಥೈರಾಯ್ಡ್ನಿಂದ ಯಾವೆಲ್ಲ ಸಮಸ್ಯೆಗಳು ಉಂಟಾಗ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ನರಸಿಂಹನ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಇನ್ನು ಥೈರಾಯ್ಡ್ ಅಂದರೆ ಏನು ಅನ್ನೋದು ಮೊದಲನೇ ಪ್ರಶ್ನೆ.
ಥೈರಾಯ್ಡ್ ಅನ್ನೋದು ಒಂದು ಗ್ರಂಥಿ ಅಥವಾ ಒಂದು ಗ್ಲ್ಯಾಂಡ್ ಅಂತ ಏನು ಹೇಳ್ತೀವಿ. ಥೈರಾಯ್ಡ್ ಅನ್ನೋದು ಒಂದು ಗ್ರಂಥಿ. ಅದು ಈ ಕತ್ತಿನ ಭಾಗದಲ್ಲಿ ಇಲ್ಲಿ ಏನೋ ಒಂದು ಪ್ರಾಮಿನೆಂಟ್ ಏರಿಯಾ ಕಾಣುತ್ತೆ ನೋಡಿ, ಆಡಮ್ಸ್ ಆ್ಯಪಲ್ ಅಂತ ಹೇಳ್ತೀವಿ. ಇದರ ಕೆಳಭಾಗದಲ್ಲಿ ಬರುತ್ತೆ ಈ ಗ್ರಂಥಿ. ಅದು ಚಿಟ್ಟೆ ಆಕಾರ, ಒಂದು ಬಟರ್ಫ್ಲೈ ಶೇಪ್ನಲ್ಲಿ ಇರುತ್ತೆ.
ಓಕೆ, ಸೊ ಥೈರಾಯ್ಡ್ ಗ್ರಂಥಿಯ ಉಪಯೋಗವೇನು ಅನ್ನೋದು?
ಥೈರಾಯ್ಡ್ ಗ್ರಂಥಿ ಒಂದು ಮೆಟಬಾಲಿಕ್ ಫಂಕ್ಷನ್ಸನ್ನು ರೆಗ್ಯುಲೇಟ್ ಮಾಡುತ್ತೆ. ಅಂದರೆ ಶರೀರದ ಚಯ ಮತ್ತು ಅಪಚಯದ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಫಂಕ್ಷನ್ಸನ್ನು ರೆಗ್ಯುಲೇಟ್ ಮಾಡೋದು ಮುಖ್ಯ ಒಂದು ಫಂಕ್ಷನ್ ಆಗಿರುತ್ತೆ ಥೈರಾಯ್ಡ್ ಗ್ರಂಥಿದು. ಉದಾಹರಣೆಗೆ ನಿಮಗೆ ಹಸುವೆ ಹೇಗಾಗುತ್ತೆ, ತಿಂದಿದ್ದ ಆಹಾರವನ್ನು ಹೇಗೆ ಅರಗಿಸ್ಕೊತೀರಿ, ಜೀರ್ಣ ಮಾಡ್ಕೊತೀರಿ, ನಿಮ್ಮ ಶರೀರದ ಉಷ್ಣಾಂಶದವನ್ನು ರೆಗ್ಯುಲೇಟ್ ಮಾಡೋದು, ಶರೀರದ ಶೀತಾಂಶವನ್ನು ರೆಗ್ಯುಲೇಟ್ ಮಾಡೋದು, ನಿಮ್ಮ ಮೂಡನ್ನು ರೆಗ್ಯುಲೇಟ್ ಮಾಡೋದು, ಅಂದರೆ ತುಂಬ ಹೈಪರ್ ಮೂಡ್ ಆಗೋದು ಅಥವಾ ಲೋ ಮೂಡಾಗಿ ಡಿಪ್ರೆಷನ್ ಥರ ಆಗೋದು, ಈ ಥರದ್ದೆಲ್ಲ ಮೂಡ್ ಸ್ವಿಂಗ್ಸ್ನ ರೆಗ್ಯುಲೇಟ್ ಮಾಡೋದು. ಆಮೇಲೆ ಹೆಂಗಸರಲ್ಲಿ ಅವರ ಮಂತ್ಲಿ ಸೈಕಲ್ಸನ್ನು ರೆಗ್ಯುಲೇಟ್ ಮಾಡೋದು, ಈ ಥರದ್ದು ಹಲವಾರು ಮುಖ್ಯವಾದ ಫಂಕ್ಷನ್ಸ್ಗಳನ್ನು ರೆಗ್ಯುಲೇಟ್ ಮಾಡುತ್ತೆ ಈ ಥೈರಾಯ್ಡ್ ಗ್ರಂಥಿ.
ಇನ್ನು ಥೈರಾಯ್ಡ್ ಗ್ರಂಥಿ ಹೇಗೆ ಉಪಯೋಗ ಅಂದರೆ ಒಬ್ಬ ಮನುಷ್ಯನ ದೇಹಕ್ಕೆ ಹೇಗೆ ಅದು ಸಹಕಾರಿ ಅನ್ನೋದನ್ನು ತಿಳಿಸ್ಕೊಟ್ರಿ. ಇನ್ನು ಥೈರಾಯ್ಡ್ ಗ್ರಂಥಿ ಅಂದರೆ ಈ ಥೈರಾಯ್ಡ್ ಸಮಸ್ಯೆಗೆ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡೋದಿಲ್ಲ ಅನ್ನೋದೇ ಅರ್ಥ ಅನ್ನೋದು. ಸೊ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ?
ಓಕೆ, ಮುಖ್ಯವಾಗಿ ಜನರು ಏನಾದರೂ ಥೈರಾಯ್ಡ್ ಸಮಸ್ಯೆ ಇತ್ತು ಅನ್ನೋದನ್ನು ನಮಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಅಷ್ಟೇ ಹೇಳ್ತಾರೆ. ಆದರೆ ಇದರಲ್ಲಿ ಮುಖ್ಯವಾಗಿ ಎರಡು ಥರ ಆಗುತ್ತೆ. ಒಂದು ಹೈಪೋಥೈರಾಯ್ಡ್ ಅಂತ ಹೇಳ್ತೀವಿ, ಇನ್ನೊಂದು ಹೈಪರ್ ಥೈರಾಯ್ಡ್ ಅಂತ ಹೇಳ್ತೀವಿ. ಇಲ್ಲಿ ವ್ಯವಸ್ಥೆ ಹೇಗಿದೆ ಅಂದರೆ, ಮೆದುಳಿನಲ್ಲಿ ಒಂದು ಪಿಟ್ಯೂಟರಿ ಗ್ರಂಥಿ ಅಂತಿದೆ, ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಹೈಪೋಥಾಲಮಸ್ ಅನ್ನುವಂಥ ಇನ್ನೊಂದು ಗ್ರಂಥಿ ಇದೆ. ಅದರ ಒಂದು ಪ್ರಚೋದನೆಯಿಂದ ಈ ಪಿಟ್ಯೂಟರಿ ಗ್ರಂಥಿ ಏನು ಮಾಡುತ್ತೆ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅನ್ನುವಂತಹ ಒಂದು ರಾಸಾಯನಿಕ ಪದಾರ್ಥವನ್ನು ಉತ್ಪಾದನೆ ಮಾಡುತ್ತೆ. ಆ ರಾಸಾಯನಿಕದ ಉತ್ಪಾದನೆ ಏನಿದೆ ಅದು ನಮ್ಮ ಥೈರಾಯ್ಡ್ ಗ್ರಂಥಿಯ ಎರಡು ಮುಖ್ಯ ಹಾರ್ಮೋನ್ಗಳು, ಒಂದು T3 ಅಂತ ಹೇಳ್ತೀವಿ, ಟ್ರೈ ಅಯೋಡೋ ಥೈರಾಕ್ಸಿನ್ ಅಂತ, ಮತ್ತು T4 ಅಂತ.
ಥೈರಾಕ್ಸಿನ್ ಅಂತ. ಈ ಎರಡು ಹಾರ್ಮೋನ್ಗಳ ಉತ್ಪತ್ತಿಯನ್ನು ಈ ಪಿಟ್ಯೂಟರಿ ಗ್ರಂಥಿ ನಿಯಂತ್ರಿಸುತ್ತೆ. ಮುಖ್ಯವಾಗಿ ಈಗ ಒಂದು ಅಂಡರ್ ಸೆಕ್ರೆಟರಿ ಥೈರಾಯ್ಡ್ ಅಂತ ಹೇಳ್ತೀವಿ ಅಥವಾ ಹೈಪೋಥೈರಾಯ್ಡ್. ಅದರಲ್ಲಿ ಈ ಥೈರಾಯ್ಡ್ ಹಾರ್ಮೋನ್ಗಳ ಉತ್ಪತ್ತಿ ಕಮ್ಮಿ ಇರುತ್ತೆ, ಇದನ್ನು ಹೈಪೋಥೈರಾಯ್ಡ್ ಅಂತ ಹೇಳ್ತೀವಿ.
ಓಕೆ
ಇನ್ನೊಂದು ಕಂಡೀಷನಲ್ಲಿ ಈ ಥೈರಾಯ್ಡ್ ಗ್ರಂಥಿ ಥೈರಾಯ್ಡ್ ಹಾರ್ಮೋನನ್ನು ಉತ್ಪತ್ತಿ ಜಾಸ್ತಿ ಮಾಡುತ್ತೆ, ಅದನ್ನು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ.
ಓಕೆ, ಸೊ ಈಗ ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಲಕ್ಷಣಗಳೇನಾದರೂ ಡಿಫ್ರೆನ್ಶಿಯೇಟ್ ಮಾಡ್ಬೋದಾ ಒಂದರಿಂದ ಇನ್ನೊಂದನ್ನು ಅಂತ?
ಹೌದು, ಮುಖ್ಯವಾಗಿ ಡಿಫ್ರೆನ್ಷಿಯೇಟ್ ಮಾಡುವಂತಹ ಲಕ್ಷಣಗಳು ಅಂದರೆ ಈ ಹೈಪೋಥೈರಾಯ್ಡ್ನಲ್ಲಿ ತೂಕವನ್ನು ಹೆಚ್ಚಿಗೆ ಮಾಡ್ಕೊತಾರೆ. ಯಾರು ಹೈಪೋಥೈರಾಯ್ಡ್ ಸಮಸ್ಯೆಯಿಂದ ಇರ್ತಾರೆ ಅವರ ಶರೀರದ ತೂಕ ಜಾಸ್ತಿ ಆಗುತ್ತೆ. ಅದೇ ಹೈಪರ್ ಥೈರಾಯ್ಡ್ನಲ್ಲಿ ಸಿಕ್ಕಾಬಟ್ಟೆ ಮೆಟಬಾಲಿಸಮ್ ಜಾಸ್ತಿ ಇರುತ್ತೆ, ಅವರು ತೂಕ ಕಮ್ಮಿ ಆಗಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೈಪೋಥೈರಾಯ್ಡ್ನಲ್ಲಿ ಈ ಹಾರ್ಟಿನ ಬೀಟ್, ಪಲ್ಸ್ ಲೋ ಆಗ್ತಾ ಇರುತ್ತೆ, ಕಮ್ಮಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಹೈಪರ್ ಥೈರಾಯ್ಡ್ನಲ್ಲಿ ಇರೆಗ್ಯುಲರ್ ಅಥವಾ ಫಾಸ್ಟಾಗಿರುತ್ತೆ.
ಓಕೆ ಓಕೆ
ಇನ್ನು ಹೈಪೋಥೈರಾಯ್ಡ್ನಲ್ಲಿ ಹೆಂಗಸರಲ್ಲಿ ಏನು ಮುಟ್ಟಾಗುತ್ತೆ, ಇರೆಗ್ಯುಲರ್ ಆಗಿರುತ್ತೆ, ತುಂಬ ಹೆಚ್ಚಿಗೆ ಫ್ಲೋ ಇರ್ಬೋದು ಅಥವಾ ತುಂಬ ಫ್ಲೋ ಆಗದೇ ಇರ್ಬೋದು. ಅದೇ ಹೈಪರ್ ಥೈರಾಯ್ಡ್ನಲ್ಲಿ ತುಂಬ ಮೀಡಿಯಮ್ ಆಗಿರುತ್ತೆ, low quantity of flow, scanty flow ಇರುತ್ತೆ. ಈ ಥರದ್ದು ಮುಖ್ಯವಾದ ಡಿಫ್ರೆನ್ಸಸ್ಸು.
ಓಕೆ, ಸೊ ಈಗ ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಗ್ರಂಥಿಯ ಹೆಚ್ಚಿಗೆ ಅಂದರೆ ಆ ಗ್ರಂಥಿಯನ್ನು ಹೆಚ್ಚಾಗಿ ಹೊರಸೂಸುವಂಥದ್ದ, ಇಲ್ಲ ಅಂತ ಅಂದರೆ ಹೈಪರಲ್ಲಿ ಆ ಲಕ್ಷಣಗಳು ಕಾಣಿಸುವಂಥದ್ದ ಅನ್ನೋದು?
ಹೌದು, ಅದೇ ಹೈಪರ್ ಥೈರಾಯ್ಡ್ನಲ್ಲಿ ಈ ಥೈರಾಯ್ಡ್ ಗ್ರಂಥಿ ಏನಿದೆ, ನಾರ್ಮಲ್ ರೇಂಜ್ನಲ್ಲಿ ಏನಿರಬೇಕು ಥೈರಾಯ್ಡ್ ಹಾರ್ಮೋನಿನ ಸೆಕ್ರೇಷನ್, ಅದಕ್ಕಿಂತ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಮೆಟಬಾಲಿಸಮ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್ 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 ಓಕೆ, ಇನ್ನು ಥೈರಾಯ್ಡ್ ಇನಿಷಿಯಲಿ ನಾವು ರೆಕಗ್ನೈಸ್ ಮಾಡ್ಬೋದು ಅಂತ ಅಂದರೆ ಇನಿಷಿಯಲ್ ಸ್ಟೇಜಸ್ ಏನಾದರೂ ಇದೆಯಾ ಹೈಪರ್ಗೆ ಮತ್ತು ಹೈಪೋಥೈರಾಯ್ಡಿಸಮ್ಗೆ ಅಂತ?
ಮನುಷ್ಯ ಆರೋಗ್ಯವಾಗೇ ಇದ್ದ, ಯಾವುದೇ ಥರದ ಆರೋಗ್ಯದ ಸಮಸ್ಯೆ ಇರಲಿಲ್ಲ. ಸಡನ್ನಾಗಿ ಯಾವುದೇ ಥರದ ಕಾರಣ ಇಲ್ಲದೆ ತೂಕವನ್ನು ಹೆಚ್ಚಿಗೆ ಆಗ್ತಾಯಿದೆ, ಶರೀರದ ತೂಕ ಜಾಸ್ತಿ ಆಗ್ತಾಯಿದೆ. ಹೆಂಗಸರಲ್ಲಿ ಮುಟ್ಟು ನಿಯಮಿತವಾಗಿ ಆಗ್ತಾಯಿತ್ತು, ಆದರೆ ಸಡನ್ನಾಗಿ ಇರ್ರೆಗ್ಯುಲರ್ ಆಗೋಕ್ಕೆ ಶುರು ಆಯಿತು. ಡೇಟ್ಸ್ ಮುಂದೆ ಹೋಗ್ತಾ ಇದೆ, ಫ್ಲೋ ಏರುಪೇರು ಆಗ್ತಾಯಿದೆ, ಆಮೇಲೆ ಅವ್ರಿಗೆ ಮೂಡ್ ಸ್ವಿಂಗ್ಸ್ ಆಗ್ತಾಯಿದೆ, ತುಂಬ ಲೋ ಮೂಡ್ನಲ್ಲಿರ್ತಾರೆ, ಈ ಕೈ ಕಾಲುಗಳು ಊತ ಬರುತ್ತೆ, ಈ ಹಾರ್ಟ್ ಬೀಟ್ ಕಮ್ಮಿ ಆಗೋದು ಜಾಸ್ತಿ ಆಗೋದು ಈ ಥರದ್ದಾಗತ್ತೆ, ಈ ಕಣ್ಣು ಗುಡ್ಡೆಗಳು ಊತ ಬರ್ಬೋದು, ಹಸಿವು ತುಂಬ ಜಾಸ್ತಿ ಆಗ್ಬೋದು.
ಹ್ಮ್ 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 ಹ್ಮ್
ಈ ಥರದ್ದೆಲ್ಲ ಲಕ್ಷಣಗಳು ಯಾವುದು ನಾರ್ಮಲ್ ಅಲ್ಲ. ಈ ಥರ ನೋಡೋಕ್ಕೆ ಸಿಕ್ಕಿದಾಗ ಸಾಮಾನ್ಯವಾಗಿ ಥೈರಾಯ್ಡ್ ಏನು ಮೆಟಬಾಲಿಸಮ್ನ ಕಂಟ್ರೋಲ್ ಮಾಡುತ್ತೆ, ಆ ಗ್ರಂಥಿಯಲ್ಲಿ ಏನಾದ್ರು ಸಮಸ್ಯೆ ಇರ್ಬೋದು ಅಂತ ಒಂದು ಅಂದಾಜು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಮೊದಲಿಗೆ ಈ ಥೈರಾಯ್ಡ್ ಸಮಸ್ಯೆ ಆಗೋದಕ್ಕೆ ಕಾರಣ ಏನು ಅನ್ನೋದು?
ಕಾರಣಗಳು ಹೀಗೆ ಅಂತ ನಿಖರವಾಗಿ ಇಲ್ಲ. ಆದರೆ ಇದನ್ನು ಒಂದು ಆಟೋ ಇಮ್ಯೂನ್ ಕಂಡೀಷನ್ ಅಂತ ಹೇಳ್ತೀವಿ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಶರೀರದ ರಚನೆ ಹೇಗಿದೆ ಅಂದರೆ, ಯಾವುದಾದ್ರೂ ಹೊರಗಿನ ಫಾರಿನ್ ಬಾಡಿನ ಒಂದು ಇನ್ವೇಷನ್ ಆಯಿತು ಅಂದರೆ ಅದನ್ನು ಫೈಟ್ ಮಾಡಿ ಡಿಫೆನ್ಸ್ ಮಾಡ್ಕೊಳ್ಳುತ್ತೆ. ಅದು ಶರೀರದ ಒಂದು ಪ್ರಾಕೃತವಾದ ರಚನೆ.
ಓಕೆ.
ಆದರೆ ಈ ಆಟೋ ಇಮ್ಯೂನ್ ಕಂಡೀಷನಲ್ಲಿ ಶರೀರ ತನ್ನದೇ ಅಂಗವನ್ನು ಬೇರೆ ಹೊರಗಡೆಯಿಂದ ಬಂದಿರುವಂತಹ ಒಂದು ಆಬ್ಜೆಕ್ಟ್ ಅಂತ ತಿಳ್ಕೊಂಡು ಅದನ್ನು ಫೈಟ್ ಮಾಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಥೈರಾಯ್ಡು ಸಹ ಆ ಥರದ್ದೇ ಒಂದು ಕಂಡೀಷನ್ನು.
ಓಕೆ
ಅದರಿಂದ ಥೈರಾಯ್ಡ್ ಗ್ರಂಥಿ ಏನಿದೆ ಅದರ ಫಂಕ್ಷನ್ಸು ಈ ಥರದ್ದೊಂದು ಆಟೋ ಇಮ್ಯೂನ್ ಕಂಡೀಷನ್ನಿಂದ ವ್ಯತಿರಿಕ್ತವಾಗಿ ವರ್ತಿಸೋಕ್ಕೆ ಶುರು ಮಾಡುತ್ತೆ.
ಓಕೆ ಡಾಕ್ಟರ್, ಇನ್ನು ಥೈರಾಯ್ಡ್ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು. ವೀಕ್ಷಕರೇ, ಈಗ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಥೈರಾಯ್ಡ್ ಮತ್ತು ಈ ಆಟೋ ಇಮ್ಯುನಿಟಿ ಅಂತ ಹೇಳಿದ್ರಿ. ಸೊ ಆಟೋ ಇಮ್ಯುನಿಟಿ ಅಂದರೆ ಏನು, ಇದರಿಂದ ಹೇಗೆ ಥೈರಾಯ್ಡಿಸಮ್ ಆಗಬಹುದು ಅನ್ನೋದು?
ನೋಡಿ, ಆಟೋ ಇಮ್ಯೂನ್ ಅಂತ ಹೇಳಿದ್ರೆ ಶರೀರ ತನ್ನದೇ ಆದ ಅಂಗಗಳನ್ನು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡೋದು ಅಂತ ಹೇಳಿದ್ವಿ. ಆದರೆ ಇದು ಏಕಾಗತ್ತೆ ಅನ್ನೋದು ನಿಮ್ಮ ಪ್ರಶ್ನೆ. ಈಗ ಸಾಮಾನ್ಯವಾಗಿ ಪ್ರತಿಯೊಂದು ಕಾಯಿಲೆಗಳಿಗೂ ಒಂದೊಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಇರುತ್ತೆ. ಒಂದು ಚಿಕ್ಕದಾದ ಒಂದು ನೆಗಡಿ ಕೆಮ್ಮು ಒಂದು ವಾರ ಅಂತ ಅಂದ್ಕೊಳ್ಳಿ. ಒಂದು ವಾರದೊಳಗೆ ನೀವೇನು ಚಿಕಿತ್ಸೆ ಮಾಡದೇ ಇದ್ದರೂ ಸಹ ಅದಾಗದೇ ವಾಸಿ ಆಗಿಬಿಡುತ್ತೆ. ಆದರೆ ಕೆಲವು ಸಲ ಏನಾಗಿರುತ್ತೆ, ಈ ಥರದ್ದೇನೋ ಸಮಸ್ಯೆ ಬಂತು, ನೀವು ಸರಿಯಾಗಿ ಚಿಕಿತ್ಸೆ ಮಾಡಿಕೊಳ್ಳಿಲ್ಲ, ಆದರೂ ಇನ್ಕ್ಯುಬೇಷನ್ ಪೀರಿಯಡನ್ನು ಮೀರಿ ಕಾಯಿಲೆ ಬೆಳೀತಾ ಇದೆ. ಆಗ ಏನು ಮಾಡುತ್ತೆ, ಶರೀರದಲ್ಲಿ ಯಾವುದಾದ್ರೂ ಒಂದು ವೀಕ್ ಆರ್ಗನ್ ಇದೆ, ವೀಕ್ ಆದಂಥ ಒಂದು ಅಂಗ ಇದೆ, ಅದನ್ನು ಅಟ್ಯಾಕ್ ಮಾಡಿಬಿಡುತ್ತೆ. ಆ ಥರ ಆದಾಗ ಈ ಥೈರಾಯ್ಡ್ ವೀಕ್ ಇತ್ತು, ಈ ಫ್ಯಾಮಿಲಿಯಲ್ ಪ್ರಿಡಿಸ್ಪೊಸಿಷನ್ ಇತ್ತು, ಮನೆಯಲ್ಲಿ ತಂದೆ ತಾಯಿ ಅಜ್ಜಂದಿರಿಗೆ ಯಾರಿಗಾರು ಇತ್ತು, ಈ ಥರ ಒಂದು ಟೆಂಡೆನ್ಸಿ ಇದ್ದಾಗ ಥೈರಾಯ್ಡ್ ಗ್ರಂಥಿ ವೀಕ್ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಅಥವಾ ಅಂಥ ಟೈಮ್ನಲ್ಲಿ ಈ ಕಾಯಿಲೆ ಏನು ಆವರಿಸ್ಕೊಂಡ್ಬಿಟ್ಟಿದೆ, ಸರಿಯಾದ ಚಿಕಿತ್ಸೆ ಇಲ್ಲದೆ, ಆಗ ಆ ಗ್ರಂಥಿಯನ್ನು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡುತ್ತೆ.
ಓಕೆ, ಇನ್ನು ಈ ಥೈರಾಯ್ಡಿಸಮ್ ಅನ್ನೋದು ಅನುವಂಶವಾಗಿ ಬರಬಹುದಾ?
ಬರಬಹುದು, ಆದರೆ ಬರಲೇಬೇಕು ಅಂತೇನಿಲ್ಲ. ಆದರೆ ಸಾಮಾನ್ಯವಾಗಿ ಏನು ನಮ್ಮ ಕ್ಲಿನಿಕಲ್ ಕೇಸಸ್ಸಲ್ಲಿ ನೋಡ್ತೀವಿ, ಹೆಚ್ಚಿನವರು ನಮ್ಮ ತಂದೆ ತಾಯಿಗೆ ಇತ್ತು ಅಥವಾ ನಮ್ಮ ಅಜ್ಜಿ ತಾತನಿಗೆ ಇತ್ತು, ಈ ಥರದ್ದು ಹೇಳೋಕ್ಕೆ ಸಿಗತ್ತೆ. ಆದರೆ ಅನುವಂಶೀಯವಾಗಿ ಬರಲೇಬೇಕು ಅಂತಿಲ್ಲ. ಆನ್ the other end, ಇನ್ನೂ ಒಂದು ಕಡೆ ಥೈರಾಯ್ಡ್ ಸಮಸ್ಯೆ ಒಬ್ಬ ಮನುಷ್ಯನಿಗಿದೆ, ಅವರ ಫ್ಯಾಮಿಲಿಲಿ ಯಾರಿಗೂ ಇರೋದಿಲ್ಲ, ಇದು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಆದ್ದರಿಂದ ಎರಡೂ ಪಾಸಿಬಿಲಿಟೀಸ್ ಇರುತ್ತೆ.
ಸೊ ಈಗ ಅಕ್ವೈರ್ಡ್ ಥೈರಾಯ್ಡಿಸಮ್ಗೂ ಮತ್ತು ಅನುವಂಶವಾಗಿ ಬಂದಿರುವಂತಹ ಥೈರಾಯ್ಡ್ ಸಮಸ್ಯೆಯನ್ನು ವಿಂಗಡಿಸ್ಬೋದಾ?
ಅಲ್ಲ, ವಿಂಗಡಣೆ ಹೀಗೇನೆ. ಈಗ ಸಮಸ್ಯೆ ಇದೆ, ಫ್ಯಾಮಿಲಿಯಲ್ಲಿ ಯಾರಿಗೂ ಇಲ್ಲ, ಇದು ಅಕ್ವೈರ್ಡ್ ಆಗಿದೆ.
ಹ್ಞೂ ಹ್ಞೂ
ಅದು ಈ ಆಟೋ ಇಮ್ಯೂನ್ ಕಂಡೀಷನ್ ಹೇಳಿದ್ವಿ, ಅವ್ರಿಗೇನೋ ಕಾಯಿಲೆ ಬಂತು, ಸರಿಯಾಗಿ ವಾಸಿ ಮಾಡ್ಕೊಂಡಿಲ್ಲ, ಅದರಿಂದ ಅವ್ರು ಅಕ್ವೈರ್ ಮಾಡ್ಕೊಂಡಿರ್ಬೋದು. ಇನ್ನೊಂದು ನೀವು ಈ ಫ್ಯಾಮಿಲಿಯಲ್ ಪ್ರಿಡಿಸ್ಪೊಸಿಷನ್, ಅದು ಆರ್ಗನ್ ವೀಕ್ ಇರುತ್ತೆ, ಅದು ಆ್ಯಕ್ಟಿವ್ ಆಗೋದಕ್ಕೆ ಅಥವಾ ಟ್ರಿಗರ್ ಆಗೋದಕ್ಕೆ ಏನಾದ್ರು ಕಾರಣಗಳು ಬೇಕಾದಾಗ ಅದು ತೋರಿಸ್ಕೊಳ್ಳುತ್ತೆ.
ಓಕೆ, ಇನ್ನು ಈ ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬೋದು ಅನ್ನೋದು ಹೇಳ್ಬೋದಾ ಡಾಕ್ಟರ್?
ಇದು ಹೆಚ್ಚಾಗಿ ಹೆಂಗಸರಲ್ಲಿ, ಅದು ಮಧ್ಯವಯಸ್ಕ ಹೆಂಗಸರಲ್ಲಿ ಮತ್ತು ಎಲ್ಡರ್ಲಿ ಪೀಪಲ್, ವಯಸ್ಸಾದವರಲ್ಲಿ ಹೆಚ್ಚಿಗೆ ಬರುತ್ತೆ.
ಸೊ ಯಾಕೆ ಅನ್ನೋದು, ಹೆಂಗಸರಲ್ಲಿ ಯಾಕೆ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಬೋದು?
ಇದಕ್ಕೆ ವಿಜ್ಞಾನಕ್ಕೆ ನಿಖರವಾದ ಒಂದು ಕಾರಣ ಗೊತ್ತಿಲ್ಲ. ಆದರೆ ಇದು ಹೆಂಗಸರಲ್ಲಿ ಮತ್ತು ವಯಸ್ಸಾದವರಲ್ಲಿ ಮಾತ್ರ ಬರುತ್ತೆ. ತುಂಬ ಚಿಕ್ಕ ವಯಸ್ಸಿನವರಲ್ಲಿ ಬರೋ ಸಾಧ್ಯತೆ ಕಡಿಮೆ. ಪ್ರಾಬಬ್ಲಿ ಈಗ ಚಿಕ್ಕ ವಯಸ್ಸಿನಲ್ಲಿರೋರು ತುಂಬ ಅತಿ ಹೆಚ್ಚು ಚಟುವಟಿಕೆಯಲ್ಲಿರ್ತಾರೆ. ಮಕ್ಕಳು ಬೆಳವಣಿಗೆಯ ಸ್ಟೇಜ್ನಲ್ಲಿ ಆಟ ಆಡೋದು, ಯಾವುದೇ ಥರದ ಒಂದು ಸ್ಪೋರ್ಟ್ಸ್ನಲ್ಲಿ, ಫಿಸಿಕಲ್ ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ, ಅವರ ಮೆಟಬಾಲಿಸಮ್ ಚೆನ್ನಾಗಿರೋದ್ರಿಂದ ಮೇ ಬಿ ಆ ವಯಸ್ಸಿನಲ್ಲಿ ಬರೋ ಸಾಧ್ಯತೆ ಕಮ್ಮಿ ಇರುತ್ತೆ.
ಇನ್ನು ಈ ಥೈರಾಯ್ಡ್ ಸಮಸ್ಯೆನ ಪತ್ತೆ ಹಚ್ಚೋದು ಹೇಗೆ?
ಓಕೆ, ಮುಖ್ಯವಾಗಿ ಈ ಥರದ ಲಕ್ಷಣಗಳು ಏನೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ ಅದೆಲ್ಲ ನೋಡೋಕ್ಕೆ ಸಿಗತ್ತೆ. ಆಗ ಸಂಶಯ ಬರುತ್ತೆ, ವೈದ್ಯರನ್ನು ಕಾಣ್ತೀರಿ. ಆಗ ವೈದ್ಯರು ಇದು ಥೈರಾಯ್ಡ್ನ ಸಮಸ್ಯೆ ಇರಬಹುದು ಅಂತ ಅಂದ್ಕೊಂಡು ಥೈರಾಯ್ಡ್ ಪ್ರೊಫೈಲ್ ಟೆಸ್ಟ್ ಅಂತ ಹೇಳ್ತೀವಿ, ಅದನ್ನು ಮಾಡೋಕ್ಕೆ ಹೇಳ್ತಾರೆ. ಅದು ನೀವು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಹೋಗ್ತೀರಾ, ನಿಮ್ಮ ರಕ್ತದ ಸ್ಯಾಂಪಲನ್ನು ತಗೊತಾರೆ, ತಕ್ಕೊಂಡು TSH, T3 ಮತ್ತು T4 ಈ ಮೂರು ವ್ಯಾಲ್ಯೂಸನ್ನು ಲ್ಯಾಬ್ನಲ್ಲಿ ಚೆಕ್ ಮಾಡ್ತಾರೆ. ಇದರ ಒಂದು ರೇಂಜನ್ನು ನೋಡಿ, ನಾರ್ಮಲ್ ರೇಂಜ್ನಲ್ಲಿ ಇದೆಯಾ ಅಥವಾ ರೇಂಜ್ನಿಂದ ಆಚೆ ಹೋಗಿದೆಯಾ, ಇದರಿಂದ ಪತ್ತೆ ಹಚ್ಚೋದು.
ಇನ್ನು ಇದರ ಚಿಕಿತ್ಸಾ ವಿಧಿ ಬಗ್ಗೆ ನಮಗೆ ತಿಳಿಸ್ಕೊಡ್ಬೋದಾ ಡಾಕ್ಟರ್?
ಓಕೆ, ಈಗ ಜನರಲ್ ಅಕ್ಸೆಪ್ಟೆಡ್ ಸ್ಟ್ಯಾಂಡರ್ಡ್ ಅಂದರೆ ಈ ಕನ್ವೆನ್ಷನಲ್ ಮೆಡಿಸನ್ ಅಥವಾ ಆಧುನಿಕ ವೈದ್ಯಕೀಯ ಪದ್ಧತಿಯಲ್ಲಿ ಥೈರೋನಾರ್ಮ್ ಅಥವಾ ಎಲ್ಟ್ರಾಕ್ಸಿನ್ ಏನು ಹೇಳ್ತೀವಿ, ಸಿಂಥಸೈಸ್ ಥೈರಾಕ್ಸಿನ್ ಅಂದರೆ ಆರ್ಟಿಫಿಷಿಯಲ್ ಆಗಿ ಸಿಂಥಸೈಸ್ ಮಾಡಿರುವಂತಹ ಥೈರಾಕ್ಸಿನ್. ನಿಮ್ಮ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನನ್ನು ಉತ್ಪಾದನೆ ಮಾಡ್ತಾ ಇಲ್ಲ, ಅದನ್ನು ನೀವು ಹೊರಗಡೆಯಿಂದ ಆರ್ಟಿಫಿಷಿಯಲ್ ಆಗಿ ಸಿಂಥಸೈಸ್ ಮಾಡ್ತಿದ್ದೀರ, ಅದನ್ನು ಸಪ್ಲಿಮೆಂಟ್ ಮಾಡ್ತಾಯಿದ್ದೀರ. ಇದು ಸಾಮಾನ್ಯವಾಗಿ ಚಲಾವಣೆಯಲ್ಲಿರುವಂತಹ ಚಿಕಿತ್ಸೆ. ಇನ್ನು ಆಯುರ್ವೇದದಲ್ಲಿ ಶಿರೋ ಅಭ್ಯಂಗ ಅಂತ ಹೇಳ್ತೀವಿ. ತಲೆಗೆ ಕೆಲವು ಮೆಡಿಕೇಟೆಡ್ ಆಯಿಲ್ಸ್ನಿಂದ ಮಸಾಜ್ ಮಾಡೋದು, ಇದು ಪಿಟ್ಯುಟರಿ ಗ್ರಂಥಿಯನ್ನು, ಹೈಪೋಥಲಾಮಸ್ನನ್ನು ಎಲ್ಲ ಒಂದು ಸ್ವಲ್ಪ ಸ್ಟಿಮ್ಯುಲೇಟ್ ಮಾಡ್ಬೋದು. ಅದರಿಂದ ಈ ಥೈರಾಯ್ಡ್ ಗ್ರಂಥಿಯನ್ನು ಪ್ರಚೋದಿಸಿ ಥೈರಾಕ್ಸಿನ್ ಹಾರ್ಮೋನ್ಗಳನ್ನು ಉತ್ಪತ್ತಿಗೆ ನೆರವಾಗ್ಬೋದು.
ಹ್ಮ್ ಹ್ಮ್
ಇನ್ನೊಂದು ಬಸ್ತಿ ಅಂತ ಹೇಳ್ತೀವಿ, ವಿಶುದ್ಧ ಬಸ್ತಿ ಅಂದರೆ ಈ ಥೈರಾಯ್ಡ್ ಗ್ರಂಥಿ ಇರುವಂತಹ ಜಾಗದಲ್ಲಿ ಉದ್ದಿನ ಹಿಟ್ಟು ಬರುತ್ತೆ ನೋಡಿ, ಉದ್ದಿನ ಹಿಟ್ಟಿನಲ್ಲಿ ಕಲಸಿ ಪೇಸ್ಟ್ ಮಾಡಿ ಅದರಿಂದ ಬಂಡ್ ಕಟ್ಟಿ, ಅಂದರೆ ಒಂದು ಕಟ್ಟೆ ಥರ ಕಟ್ಬಿಟ್ಟು ಅಲ್ಲಿ ಮೆಡಿಕೇಟೆಡ್ ಆಯಿಲ್ಸ್ ಅದನ್ನು ಡಾಕ್ಟರ್ಸ್ ಡಿಸೈಡ್ ಮಾಡ್ತಾರೆ, ಅವರು ಯಾವ ಪ್ರಕೃತಿಯವರು, ಅವ್ರಿಗೆ ಯಾವ ಆಯಿಲ್ ಸೂಟಬಲ್ಲು, ಇದನ್ನು ಡಿಸೈಡ್ ಮಾಡಿ ಅದನ್ನು ಹಾಕೋದು. ಇದನ್ನು ವಿಶುದ್ಧ ಬಸ್ತಿ ಅಂತ ಕರಿತೀವಿ.
ಓಕೆ
ಇದೊಂದು ಪ್ರಯೋಗ ಮಾಡ್ಬೋದು. ಇನ್ನೊಂದು ನಸ್ಯ ಅಂತ ಹೇಳ್ತೀವಿ, ಎರ್ಹೈನ್ ಥೆರಪಿ. ಕೆಲವು ಮೆಡಿಕೇಟೆಡ್ ಆಯಿಲ್ಸನ್ನು ಅಥವಾ ಪೌಡರ್ಸನ್ನು ನಾಸಾದ್ವಾರದ ಮುಖಾಂತರ ಇನ್ಸ್ಟಿಲ್ ಮಾಡೋದು. ಇದು ಸಹ ಈ ಗ್ರಂಥಿಗಳನ್ನು ಪ್ರಚೋದಿಸಿ ಥೈರಾಕ್ಸಿನ್ T3 ಮತ್ತು T4 ಹಾರ್ಮೋನಿನ ಉತ್ಪತ್ತಿಯನ್ನು ಹೆಚ್ಚಿನ ಸರಿಯಾದ ಪ್ರಮಾಣದಲ್ಲಿ ಮಾಡೋಕ್ಕೆ ಅನುವಾಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಥೈರಾಯ್ಡ್ ಲಕ್ಷಣಗಳು ಕಾಣಿಸ್ಕೊಂಡಾಗ ಹೇಗದನ್ನ ಕಂಡುಹಿಡಿಬೋದು ಅನ್ನೋದು ನನ್ನ ಒಂದು ಪ್ರಶ್ನೆ. ಅಂದರೆ ಈಗ ವೆಯ್ಟ್ ಗೇನ್ ಆಗಿದ ತಕ್ಷಣ ನಿಂಗೆ ಥೈರಾಯ್ಡ್ ಇರಬೇಕು, ಇಲ್ಲ ಯಾರಿಗಾದ್ರೂ ಡಬಲ್ ಚಿನ್ ಬಂತು ಅಂದರೆ ಥೈರಾಯ್ಡ್ ಇರಬೇಕು ತೋರಿಸು ಅಂತ ಹೆದರಿಸ್ತಾರೆ ಎಷ್ಟೋ ಜನ. ಸೊ ಈಗ ವೆಯ್ಟ್ ಗೇನ್ ಆಗಿದೆ, ಹೋಗಿ ಟೆಸ್ಟ್ ಮಾಡಿಸ್ತಾರೆ, ಬಟ್ ಸ್ಟಿಲ್ ಥೈರಾಯ್ಡ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ, ಬಟ್ ಸ್ಟಿಲ್ ಅವರು ಒಪ್ಪೋದಿಲ್ಲ ಅನ್ನೋದು. ಸೊ ಅದನ್ನು ಹೇಗೆ ಕಂಡು ಹಿಡ್ಕೊಳ್ಬೋದು ಅಂತ?
ಅಂದರೆ ತೂಕ ಹೆಚ್ಚಾಗ್ತಿರೋದಕ್ಕೆ ಕಾರಣ ಬೇಕಲ್ವಾ? ಈಗ ನೀವು ನಿಮ್ಮ ಲೈಫ್ ಸ್ಟೈಲ್ ತುಂಬ ಸಿಡೆಂಟ್ರಿ ಆಗಿಬಿಟ್ಟಿದೆ, ಐಷಾರಾಮಿ ಜೀವನ ಶೈಲಿ, ಯಾವುದೇ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ಆಟದ ಚಟುವಟಿಕೆ ಇಲ್ಲ, ವ್ಯಾಯಾಮ ಇಲ್ಲ, ಸುಮ್ಮನೆ ತಿಂತಾ ಇದ್ದೀರಿ, ಕೂತ್ಕೊಂಡು ಅಥವಾ ಮಲ್ಕೊಂಡು ಸಮಯವನ್ನು ಹಾಳು ಮಾಡ್ತಿದ್ದೀರಿ. ಈ ಕಾರಣಗಳಿಂದ ತೂಕ ಹೆಚ್ಚಿಗೆ ಆಗ್ತಾಯಿತ್ತು ಅಂದರೆ ನಿಮಗೆ ಕಾರಣ ಗೊತ್ತು. ಆದರೆ ನೀವು ಸಕ್ರಿಯವಾಗಿದ್ದೀರಿ, ಎಲ್ಲ ರೀತಿಯ ಚಟುವಟಿಕೆಯಲ್ಲಿದ್ದೀರಿ, ವ್ಯಾಯಾಮ ಮಾಡ್ತಿದ್ದೀರಿ, ನಿದ್ದೆಯನ್ನು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟೇ ಮಾಡ್ತಿದ್ದೀರಿ, ಊಟದ ಒಂದು ಪ್ರಮಾಣ ನಿರ್ದಿಷ್ಟ ಪ್ರಮಾಣದಲ್ಲೇ ಇದೆ, ಇಷ್ಟೆಲ್ಲ ಇದ್ಕೊಂಡು ವಿನಾಕಾರಣ ತೂಕ ಹೆಚ್ಚಿಗೆ ಆಗ್ತಾಯಿತ್ತು ಅಂದರೆ ಇದು ಸಾಮಾನ್ಯವಾಗಿ ಮೆಟಬಾಲಿಸಮ್ಗೆ ಸಂಬಂಧಪಟ್ಟ ಸಮಸ್ಯೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಆಗ ಥೈರಾಯ್ಡಿನ ಗ್ರಂಥಿಯ ಒಂದು ವ್ಯವಸ್ಥೆ ಹದಗೆಟ್ಟಿರ್ಬೋದು ಅಥವಾ ಫಂಕ್ಷನಿಂಗ್ ಸರಿಗೆ ಆಗ್ತೇ ಇರ್ಬೋದು ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ.
ಓಕೆ ಡಾಕ್ಟರ್, ಇನ್ನು ಇನ್ನೊಮ್ಮೆ ನಮಗೆ ತಿಳಿಸ್ಕೊಡ್ಬೋದಾ ಹೈಪರ್ ಥೈರಾಯ್ಡಿಸಮಲ್ಲಿ ಯಾವ ರೀತಿಯಾದಂತಹ ರೋಗ ಲಕ್ಷಣಗಳು ಕಾಣಿಸುತ್ತೆ? ಅಂದರೆ ನಮಗೆ ಕಣ್ಣಿಗೆ ಕಾಣಿಸಿ ನಾವು ರೆಕಗ್ನೈಸ್ ಮಾಡ್ಬೋದಾದಂತಹ ಲಕ್ಷಣಗಳು.
ಹೈಪರ್ ಥೈರಾಯ್ಡಿಸಮಲ್ಲಿ ಹಾರ್ಟ್ ಬೀಟ್ ಇರ್ರೆಗ್ಯುಲರ್ ಆಗಿರುತ್ತೆ ಅಥವಾ ತುಂಬ ಫಾಸ್ಟ್ ಆಗಿರುತ್ತೆ, ಇದು ಒಂದು. ಇನ್ನು ಮೆನ್ಸ್ಟ್ರಲ್ ಸೈಕಲ್ಸ್ ಫೀಮೇಲ್ಸ್ನಲ್ಲಿ ಏನಾಗುತ್ತೆ, ಕಡಿಮೆ ಪ್ರಮಾಣದಲ್ಲಿರುತ್ತೆ, ಫ್ಲೋ ತುಂಬ ಕಮ್ಮಿ ಇರುತ್ತೆ, ಶಾರ್ಟ್ ಡ್ಯೂರೇಷನ್ ಇರುತ್ತೆ. ಆಮೇಲೆ ವೆಯ್ಟ್ ಲಾಸ್ ಇರುತ್ತೆ ಹೈಪರ್ ಥೈರಾಯ್ಡಿಸಮಲ್ಲಿ. ಇನ್ನು ಹೈಪರ್ ಥೈರಾಯ್ಡಿಸಮ್ನ ಸರಿಯಾಗಿ ಚಿಕಿತ್ಸೆ ಮಾಡಲಿಲ್ಲ ಅಂದರೆ ಅದು ಒಂದು ಕಂಡೀಷನ್ ಗಾಯ್ಟರ್ ಅಂತ ಹೇಳ್ತೀವಿ. ಈ ಗಂಟಲಿನ ಭಾಗದಲ್ಲಿ ಗಂಟುಗಳಾಗುತ್ತೆ, ನಾಡ್ಯೂಲ್ಸ್ ಆಗುತ್ತೆ, ಇದು ಒಂದು ಸಹ ನೋಡೋಕ್ಕೆ ಸಿಗತ್ತೆ.
ಓಕೆ, ಇನ್ನು ಹೈಪೋಥೈರಾಯ್ಡಿಸಮಲ್ಲಿ ಕಾಣಸಿಗಬಹುದಾದಂತಹ ಒಂದು ರೋಗ ಲಕ್ಷಣಗಳು ಯಾವ್ಯಾವು?
ಹೈಪೋಥೈರಾಯ್ಡಿಸಮಲ್ಲಿ ಕೈ ಕಾಲುಗಳು ಊತ ಬರುತ್ತೆ, ವೆಯ್ಟ್ ಗೈನ್ ಆಗ್ತಾ ಇರುತ್ತೆ, ಮಂತ್ಲಿ ಸೈಕಲ್ಸ್ ಹೆಂಗಸರಲ್ಲಿ ಇರ್ರೆಗ್ಯುಲರ್ ಆಗಿರುತ್ತೆ, ಫ್ಲೋ ಅಬ್ನಾರ್ಮಲ್ ಆಗಿರುತ್ತೆ, ಆಮೇಲೆ ಹಾರ್ಟ್ ಬೀಟ್ ತುಂಬ ಕಮ್ಮಿ ಆಗಿಬಿಡುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ, ತುಂಬ ಲೋ ಮೂಡ್ ಇರುತ್ತೆ ಸಾಮಾನ್ಯವಾಗಿ. ಇನ್ನು ನೇಲ್ಸ್, ಉಗುರುಗಳು ತುಂಬ ಬ್ರಿಟಲ್ ಆಗಿರುತ್ತೆ, ತುಂಬ ಶಿಥಿಲಗೊಳ್ಳುತ್ತೆ, ಕೂದಲಿನ ಸ್ವಾಸ್ಥ್ಯ ಹಾಳಾಗ್ಬಿಡುತ್ತೆ, ಡ್ರೈನೆಸ್ ಇರುತ್ತೆ ಚರ್ಮದಲ್ಲಿ, ಕೂದಲಿನಲ್ಲಿ ತುಂಬ ಡ್ರೈನೆಸ್ ಇರುತ್ತೆ.
ಓಕೆ.
ಈ ರೀತಿಯ ಲಕ್ಷಣಗಳು ಹೈಪೋಥೈರಾಯ್ಡಿಸಮ್ ನೋಡೋಕ್ಕೆ ಸಿಗತ್ತೆ.
ಓಕೆ ಡಾಕ್ಟರ್, ಇನ್ನು ಥೈರಾಯ್ಡ್ ಸಮಸ್ಯೆ ಬಗ್ಗೆ ತಿಳಿಸ್ಕೊಟ್ರಿ, ಹಾಗೆ ಚಿಕಿತ್ಸೆ ಪದ್ಧತಿ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಆಹಾರ ಪದ್ಧತಿ ಬಗ್ಗೆ ಮಾತಾಡೋಣ, ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬೋಣ. ವೀಕ್ಷಕರೇ, ಈಗ ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಥೈರಾಯ್ಡ್ ಸಮಸ್ಯೆ ಬಗ್ಗೆ ತಿಳಿಸ್ಕೊಟ್ರಿ, ಹಾಗೆ ಚಿಕಿತ್ಸೆ ಪದ್ಧತಿ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಆಹಾರ ಪದ್ಧತಿ ಹೇಗಿರಬೇಕು ಅಂದರೆ ಪಥ್ಯ ಅಪಥ್ಯದ ಬಗ್ಗೆ ತಿಳಿಸ್ಕೊಡ್ತೀರಾ?
ನೋಡಿ, ಥೈರಾಯ್ಡ್ ಗ್ರಂಥಿ ಏನು ಮಾಡುತ್ತೆ, ನಾವು ತಿನ್ನುವಂತಹ ಆಹಾರದಿಂದ ಅಯೋಡಿನನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅಯೋಡಿನ ಅಬ್ಸಾರ್ಬ್ ಮಾಡಿಕೊಂಡಾಗ ಈ ಥೈರಾಯ್ಡ್ ಹಾರ್ಮೋನ್ಗಳ ಉತ್ಪತ್ತಿ ಸರಿಯಾದ ಪ್ರಮಾಣದಲ್ಲಿ ಆಗುತ್ತೆ. ಆದ್ದರಿಂದ ತಿನ್ನುವಂಥ ಆಹಾರದಲ್ಲಿ ಮುಖ್ಯವಾಗಿ ಉಪ್ಪನ್ನು ಏನು ಬಳಸ್ತೀವಿ ಅದು ಅಯೋಡಿನ್ ಯುಕ್ತವಾದಂಥ ಉಪ್ಪಾಗಬೇಕು ಒಂದು. ಇನ್ನೊಂದು, ಕೆಲವು ತರಕಾರಿಗಳು, ಈ ಹೂಕೋಸು, ಎಲೆಕೋಸು ಇವೆಲ್ಲ ಥೈರಾಯ್ಡಿನ ಒಂದು ಕಾರ್ಯಕ್ಷಮತೆಯನ್ನು ಏರುಪೇರು ಮಾಡುತ್ತೆ. ಥೈರಾಯ್ಡ್ ಹಾರ್ಮೋನ್ಗಳ ಉತ್ಪತ್ತಿಯನ್ನು ಕುಂಠಿತಗೊಳಿಸುತ್ತೆ ಅಥವಾ ನಾರ್ಮಲ್ನಲ್ಲಿ ಇಲ್ಲದೆ ಇರೋ ಹಾಗೆ ಮಾಡುತ್ತೆ. ಈ ರೀತಿಯ ತರಕಾರಿಗಳನ್ನು ವರ್ಜಿಸಬೇಕು ಅಥವಾ ತುಂಬ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಇನ್ನು ಇದು ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆ ಆಗಿರೋದ್ರಿಂದ ಮೆಟಬಾಲಿಸಮ್ ಬೇರೆ ಮಾರ್ಗಗಳಿಂದ ಜಾಸ್ತಿ ಆಗುವಂತಹ ಆಹಾರಗಳು, ಮುಖ್ಯವಾಗಿ ಸ್ಪೈಸಸ್, ಮೆಣಸಾಗಿರ್ಬೋದು, ಜೀರಿಗೆ, ಶುಂಠಿ, ಲವಂಗ, ಏಲಕ್ಕಿ, ಈ ರೀತಿಯ ಸಾಮಗ್ರಿಗಳನ್ನು ಆಹಾರದಲ್ಲಿ ಯಥೇಚ್ಛವಾಗಿ ಬಳಸೋದು. ಇದರಿಂದನೂ ಹಸಿವು ಎಲ್ಲ ಜಾಸ್ತಿ ಆಗುತ್ತೆ. ಇನ್ನು ವ್ಯಾಯಾಮ ಅಂತೂ ತುಂಬ ಅನುಕೂಲ ಮಾಡುತ್ತೆ. ನೀವು ಈಗ ಹೈಪೋಥೈರಾಯ್ಡ್ನಲ್ಲಿ ಲೋ ಹಾರ್ಟ್ ಬೀಟ್ ಇರುತ್ತೆ ಅಂತೆಲ್ಲ ಹೇಳಿದ್ವಿ. ವ್ಯಾಯಾಮ ಮಾಡೋದ್ರಿಂದ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಈ ಗ್ಲ್ಯಾಂಡ್ಸ್ಗಳಿಗೆ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದಾಗ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋಕ್ಕಾಗತ್ತೆ. ಸೊ ಇದೆಲ್ಲ ಪಥ್ಯ ಅಪಥ್ಯಗಳು.
ಓಕೆ, ಇನ್ನು ಮನೆ ಮದ್ದುಗಳನ್ನು ತಿಳಿಸ್ಕೊಡ್ಬೋದು. ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಒಂದಷ್ಟು ಔಷಧಿಗಳಿದ್ದರೆ ಹೈಪರ್ ಥೈರಾಯ್ಡಿಸಮ್ಗೆ ಹೇಗೆ ಮಾಡ್ಕೊಳ್ಬಹುದು, ಹಾಗೆ ಹೈಪೋಥೈರಾಯ್ಡಿಸಮ್ಗೆ ಹೇಗೆ ಮನೆ ಮದ್ದು ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀರಾ?
ನೋಡಿ, ಇದೊಂದು ಗ್ರಂಥಿಗೆ ಸಂಬಂಧಿತ ಸಮಸ್ಯೆ ಆದ್ದರಿಂದ ಇದು ಥೈರಾಯ್ಡ್ ಗ್ರಂಥಿಗೆ ಅಷ್ಟೇ ಅಲ್ಲದೆ ಈ ಸಮಸ್ಯೆ ಏನು ಬಂದಿದೆ ಅದು ಪಿಟ್ಯೂಟರಿ ಗ್ರಂಥಿಯಿಂದನೂ ಆಗಿರ್ಬೋದು. ಉದಾಹರಣೆಗೆ ಈಗ ಪಿಟ್ಯೂಟರಿ ಗ್ರಂಥಿ ಏನು ಹೈಪೋಥಲಾಮಸ್ನಿಂದ ಪ್ರಚೋದನೆ ಆಗಿ ಇಲ್ಲಿ ಥೈರಾಯ್ಡ್ ಗ್ರಂಥಿ T3 ಮತ್ತು T4 ಹಾರ್ಮೋನನ್ನು ಉತ್ಪಾದನೆ ಮಾಡೋಕ್ಕೆ ನೆರವಾಗುತ್ತೆ. ಈಗ ಕೆಲವೊಂದು ಕಂಡೀಷನ್ನಲ್ಲಿ T3 ಮತ್ತು T4 ಅಂದರೆ ಥೈರಾಯ್ಡಿಂದ ಏನು ಉತ್ಪತ್ತಿ ಆಗಬೇಕು ಹಾರ್ಮೋನ್ಗಳು ಅದು ನಾರ್ಮಲ್ ಆಗಿರುತ್ತೆ. ಆದರೆ ಈ ಪಿಟ್ಯೂಟರಿ ಗ್ರಂಥಿಯಿಂದ ಉತ್ಪಾದನೆ ಆಗುವಂಥ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಇದು ಹೆಚ್ಚಾಗಿರ್ಬೋದು. ಮತ್ತು ಈ ಥರ ಉಲ್ಟಾ ಅದರಲ್ಲಿ ಕಮ್ಮಿ ಇದೆ, ಈ ಥೈರಾಯ್ಡ್ ಗ್ರಂಥಿಯಿಂದ ಉತ್ಪಾದನೆ ಆಗುವಂಥ ಹಾರ್ಮೋನ್ಸ್ಗಳು ಜಾಸ್ತಿ ಇದೆ, ಈ ಥರ ಆಗ್ಬೋದು. ಆದ್ದರಿಂದ ಬೇರೆ ಎರಡೂ ಗ್ರಂಥಿಗಳನ್ನು ಅಡ್ರೆಸ್ ಮಾಡಬೇಕಾಗಿರೋದ್ರಿಂದ ಮನೆ ಮದ್ದುಗಳು, ಸಿಂಪಲ್ ಮನೆ ಮದ್ದುಗಳು ಹೆಚ್ಚು ಪರಿಣಾಮಕಾರಿ ಆಗೋದಿಲ್ಲ. ಅದರಿಂದ ವೀಕ್ಷಕರಿಗೆ ಏನು ಒಂದು ಸ್ವಲ್ಪ ಮನದಟ್ಟು ಮಾಡ್ತಿದ್ದೀವಿ ಅಂದರೆ, ಥೈರಾಯ್ಡ್ ಸಮಸ್ಯೆ ಬಂತು ಅಂದರೆ ಮೆಡಿಸಿನ್ಸ್ ಬೇಕು. ಅಂದರೆ ಈ ಗ್ರಂಥಿಯಿಂದ ಥೈರಾಯ್ಡ್ ಹಾರ್ಮೋನ್ಸಿನ ಉತ್ಪಾದನೆ ಆಗ್ತಾ ಇಲ್ಲ, ಅದನ್ನು ಹೊರಗಡೆಯಿಂದ ಕೊಡಬೇಕು. ಆದ್ದರಿಂದ ಈ ಎಲ್ಟ್ರಾಕ್ಸಿನ್ ಅಥವಾ ಥೈರೋನಾರ್ಮ್ ಅಂತ ಮೆಡಿಸನ್ ಏನು ಯೂಸ್ ಮಾಡ್ತೀವಿ ಅದರದ್ದು ಸೈಡ್ ಎಫೆಕ್ಟ್ಸ್ ಇದೆಯಲ್ಲ ತುಂಬ ಮಿನಿಮಲ್ ಇದೆ. ಆದ್ದರಿಂದ ಅದನ್ನು ಉಪಯೋಗ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ನಮ್ಮ ಆಯುರ್ವೇದದಲ್ಲೂ ಈ ಕಾಂಚನಾರ ಗುಗ್ಗುಲು ಅಂತ ಒಂದು ಮಾತ್ರೆ ಬರುತ್ತೆ.
ಹ್ಮ್ ಹ್ಮ್
ಕಾಂಚನಾರ ಅಂದರೆ ಬಸವನ ಪಾದ ಅಂತ ಒಂದು ಮರ ಬರುತ್ತೆ ನೋಡಿ, ಅದರ ಆ ಮರದಿಂದ ಮಾಡುವಂತಹ ಒಂದು ಔಷಧಿ ಇದು.
ಹ್ಮ್ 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 ಹ್ಮ್
ಇದರ ನಿತ್ಯ ಉಪಯೋಗದಿಂದ ಥೈರಾಯ್ಡ್ ಸಮಸ್ಯೆ ಇರೋರು ಇದು ಸಹ ತುಂಬ ಒಳ್ಳೆಯ ಅನುಕೂಲ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತೆ. ಕೆಲವೊಂದು ಸಲ ಈ ಥೈರಾಯ್ಡ್ ಮೆಡಿಸನ್ನ ತೊಗೊತಾ ಇರ್ತಾರೆ, ಅದ್ರ ಜೊತೆಯಲ್ಲಿ ಕಾಂಚನಾರ ಗುಗ್ಗುಲವನ್ನು ಆ್ಯಡ್ ಆನ್ ಮೆಡಿಸನ್ ಆಗಿ ಅದ್ರ ಜೊತೆ ತೊಗೊಳೋದಕ್ಕೆ ಸಜೆಸ್ಟ್ ಮಾಡ್ತೀವಿ. ಇದು ಕ್ರಮೇಣ ಏನು ಮಾಡುತ್ತೆ, ಆ ಆಂಗ್ಲ ವೈದ್ಯ ಪದ್ಧತಿಯ ಔಷಧ ಏನಿದೆ ಅದರ ಪ್ರಯೋಗವನ್ನು ಒಂದು ಸ್ವಲ್ಪ ಕಮ್ಮಿ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್
ಡೋಸೇಜ್ ಕಮ್ಮಿ ಆಯಿತು ಅಂದರೆ ಅದರಿಂದ ಆಗುವಂತಹ ಮಿನಿಮಲ್ ಸೈಡ್ ಎಫೆಕ್ಟ್ಸ್ ಏನಿದೆ, ಗ್ಯಾಸ್ಟ್ರಿಕ್ ಇರಿಟೇಷನ್ನು ಅಥವಾ ಅಜೀರ್ಣ ಆಗೋದು, ಮೋಷನ್ ಸರಿಗಾಗದೇ ಇರೋದು, ಈ ಥರದ್ದು ಮಿನಿಮಲ್ ಸೈಡ್ ಎಫೆಕ್ಟ್ಸ್ ಏನಿದೆ ಥೈರಾಯ್ಡ್ ಮೆಡಿಸನಿಂದ ಅದನ್ನು ಕೌಂಟರ್ ಮಾಡೋದಕ್ಕೆ ಈ ಕಾಂಚನಾರ ಗುಗ್ಗುಲು ಅನುಕೂಲ ಮಾಡುತ್ತೆ.
ಹ್ಮ್ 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 ಓಕೆ ಓಕೆ. ಇನ್ನು ಆಹಾರದಲ್ಲಿ ಯಾವುದನ್ನ ಹೆಚ್ಚಾಗಿ ಸೇವಿಸಬಹುದು ಥೈರಾಯ್ಡ್ ಇರೋರು, ಹೇಗೆ ಅನುಕೂಲ ಮಾಡುತ್ತೆ ಅನ್ನೋದು?
ಪುರಾಣ ಶಾಲಿ ಅಂತ ಹೇಳ್ತೀವಿ, ಅಂದರೆ ತುಂಬ ಹಳೆಯಾದಂತಹ ಒಂದು ಅಕ್ಕಿ, ಅದು ಚೆನ್ನಾಗಿ ರೈಪ್ ಆಗಿದೆ, ಇದು ಸುಲಭವಾಗಿ ಜೀರ್ಣ ಆಗುತ್ತೆ. ತುಂಬ ಹೊಸದಾದ ಅಕ್ಕಿ, ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ಅಕ್ಕಿ ಮಾಗ್ದಾಗೆ ಅದು ನಿಧಾನಕ್ಕೆ ಗ್ಲೂಕೋಸ್ ಸೆಕ್ರೇಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ವೀಟ್ ಜರ್ಮ್ ಅಂತ ಹೇಳ್ತೀವಿ, ಈ ಗೋಧಿಯ ಪ್ರಯೋಗ ಮಿತವಾದ ರೆಗ್ಯುಲರಾಗಿ ಯೂಸ್ ಮಾಡ್ತು ಅಂದರೆ ಅದು ಸಹ ಥೈರಾಯ್ಡ್ ಗ್ರಂಥಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನು ಎಲ್ಲ ರೀತಿಯ ತರಕಾರಿಗಳನ್ನು ಹೆಚ್ಚಿಗೆ ಯೂಸ್ ಮಾಡ್ಬೋದು. ಅದರಲ್ಲಿ ಅವಾಯ್ಡ್ ಮಾಡಬೇಕಾಗಿರೋದು ಹೂಕೋಸು ಮತ್ತು ಎಲೆಕೋಸು.
ಹ್ಮ್ ಹ್ಮ್
ಇದು ಥೈರಾಯ್ಡ್ ಒಂದು ಗ್ರಂಥಿಯ ಕೆಲಸವನ್ನು ಏರುಪೇರು ಮಾಡುತ್ತೆ.
ಓಕೆ. ಇನ್ನು ವ್ಯಾಯಾಮಕ್ಕೆ ಥೈರಾಯ್ಡ್ ಸಮಸ್ಯೆಯಲ್ಲಿ ಎಷ್ಟು ಮಹತ್ವ ಇದೆ ಅನ್ನೋದು, ಯಾವ ರೀತಿ ವ್ಯಾಯಾಮಗಳನ್ನ ಮಾಡ್ಕೊಳ್ಬಹುದು?
ಥೈರಾಯ್ಡ್ ಮುಂಚೆನೇ ಹೇಳಿದಾಗೆ ಇದೊಂದು ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆ. ವ್ಯಾಯಾಮ ಮಾಡೋದ್ರಿಂದ ಶರೀರದ ಮೆಟಬಾಲಿಸಮ್, ಚಯಾಪಚಯ ಕಾರ್ಯ ತುಂಬ ಚೆನ್ನಾಗಿ ಆಗುತ್ತೆ. ಅದರಲ್ಲೂ ಹಲವಾರು ಸಂಶೋಧನೆಗಳು ಏನು ದೃಢಪಡಿಸಿದೆ ಅಂದರೆ ಯೋಗಾಸನದ ಅಭ್ಯಾಸ, ಅದರಲ್ಲೂ ಎರಡು ಆಸನ ಮುಖ್ಯವಾಗಿ, ಒಂದು ಸರ್ವಾಂಗಾಸನ ಅಂತ ಹೇಳ್ತೀವಿ ಮತ್ತು ಇನ್ನೊಂದು ಮತ್ಸ್ಯಾಸನ ಅಂತ.
ಹ್ಮ್ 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 ಹ್ಮ್
ಈ ಎರಡು ಆಸನದ ಪ್ರಯೋಗದಿಂದ ಈ ಥೈರಾಯ್ಡ್ ಭಾಗ ಏನಿದೆ ಅದು ಒಂದು ಸ್ವಲ್ಪ ಅಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಆ ಪ್ರೆಷರ್ ಬಿಲ್ಡಾಗಿ ಅದು ಹೆಚ್ಚಿನ ರೀತಿಯಲ್ಲಿ ಸಕ್ರಿಯವಾಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಸೊ ಇದು ಹೈಪರ್ ಮತ್ತು ಹೈಪೋಗೆ, ಅಂದರೆ ಹೈಪರ್ಲಿ ಹೆಚ್ಚಾಗಿ ಥೈರಾಯ್ಡ್.
ಎರಡು ರೀತಿಯ ಹೈಪೋಥೈರಾಯ್ಡ್ ಆಗಿರ್ಬೋದು ಅಥವಾ ಹೈಪರ್ ಥೈರಾಯ್ಡ್ ಆಗಿರಬೇಕು.
ಹ್ಮ್ ಹ್ಮ್
ಉದ್ದೇಶ ಏನು, ಅದು ನಾರ್ಮಲ್ ರೇಂಜಿಗೆ ಬರಬೇಕು. ಅದು ಗ್ರಂಥಿ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಅಬ್ನಾರ್ಮಲ್ ಆಗಿದೆ.
ಓಕೆ.
ಈ ಆಸನದ ಒಂದು ಅಭ್ಯಾಸದಿಂದ ಥೈರಾಯ್ಡ್ ಗ್ರಂಥಿ ಸಮಸ್ಥಿತಿಗೆ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅದರ ಒಂದು ಹಾರ್ಮೋನಿನ ಉತ್ಪಾದನೆ ಏನು ನಾರ್ಮಲ್ ರೇಂಜ್ನಲ್ಲಿರಬೇಕು, ಅದು ಉತ್ಪಾದನೆ ಆಗೋಕ್ಕೆ ಅನುಕೂಲ ಮಾಡುತ್ತೆ.
ಓಕೆ.
ಇನ್ನು ಪ್ರಾಣಾಯಾಮ ಅಭ್ಯಾಸ ಕೂಡ ಸಾಕಷ್ಟು ಈ ಥೈರಾಯ್ಡ್ ಗ್ರಂಥಿ ಸಕ್ರಿಯವಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ. ಅದರಲ್ಲಿ ಒಂದು ಶೀತಲಿ ಪ್ರಾಣಾಯಾಮ ಅಂತಿದೆ. ಹೈಪರ್ ಥೈರಾಯ್ಡ್ನಲ್ಲಿ ಎಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಇರುತ್ತೆ, ಮೆಟಬಾಲಿಸಮ್ ಜಾಸ್ತಿ ಇರುತ್ತೆ, ಅಂಥವರಲ್ಲಿ ಶೀತಲಿ ಏನು ಕೂಲಿಂಗ್ ಪ್ರಾಣಾಯಾಮ ಇದೆ ಅದನ್ನು ಅಭ್ಯಾಸ ಮಾಡೋಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಹೈಪೋಥೈರಾಯ್ಡಲ್ಲಿ ಎಲ್ಲಿ ಮೆಟಬಾಲಿಸಮ್ ಕಮ್ಮಿ ಇದೆ ಅಲ್ಲಿ ಉಜ್ಜಯಿ ಪ್ರಾಣಾಯಾಮ ಅಂತ ಬರುತ್ತೆ, ಅದನ್ನು ಮಾಡೋದಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ. ಇನ್ನು ಕ್ಯೂರ್ ಕಂಪ್ಲೀಟಾಗಿ ಆಗತ್ತಾ ಥೈರಾಯ್ಡ್ ಅನ್ನೋದು? Because ನಾನು ಕೆಲವೊಬ್ಬರನ್ನ ನೋಡಿದ್ದೀನಿ, ಪ್ರತಿದಿನ ಬೆಳಗ್ಗೆ ಅವ್ರು ಟ್ಯಾಬ್ಲೆಟ್ ತೊಗೊಳ್ಳೇಬೇಕು ಅನ್ನೋದು.
ಹೌದು.
ಸೊ ಕ್ಯೂರೇ ಇಲ್ವಾ ಇದಕ್ಕೆ ಅಂತ?
ಕೆಲವರು ತುಂಬ ಇನಿಷಿಯಲ್ ಸ್ಟೇಜ್ನಲ್ಲಿ, ಅಂದರೆ ಥೈರಾಯ್ಡಿನ ಲಕ್ಷಣಗಳು ಬರ್ತಾಯಿದೆ, ಪತ್ತೆ ಹಚ್ಕೊಂಬಿಟ್ರು, ಆಗ ಕೆಲವೊಂದು ತುಂಬ ಸಿಂಪಲ್ ಆದ ಔಷಧಗಳ ಪ್ರಯೋಗವನ್ನು ಮಾಡಿದ್ರು, ವ್ಯಾಯಾಮ ಮಾಡಿದ್ರು, ಸರಿಯಾದ ಆಹಾರ ಕ್ರಮವನ್ನು ಅನುಸರಿಸಿದ್ರು, ಶರೀರಕ್ಕೆ ಅಗತ್ಯವಾದ ರೆಸ್ಟನ್ನು ಕೊಡ್ತಾ ಇದ್ದಾರೆ, ಅಂಥವರಲ್ಲಿ ವಾಸಿ ಆಗೋ ಒಂದು ಲಕ್ಷಣಗಳು ತೋರಿಸುತ್ತೆ. ಅಂದರೆ ಮೆಡಿಸಿನ್ಗಳು ಕೆಲವು ದಿವಸ ತಗೊಂಡು ನಿಲ್ಲಿಸ್ತಾರೆ, ಹಲವು ದಿವಸಗಳು ಮೆಡಿಸಿನನ್ನು ತಗೊಳ್ಳದೆ ಆಮೇಲೆ ಬರೀ ವ್ಯಾಯಾಮ, ಲೈಫ್ ಸ್ಟೈಲ್ನಲ್ಲಿ ಏನು ಮ್ಯಾನೇಜ್ ಮಾಡ್ತಾರೆ, ಅದು ಆಲ್ಮೋಸ್ಟ್ ನಿಯರಿಂಗ್ ಟು ಕ್ಯೂರ್ ಅನ್ನೋ ಥರ ಅಸೆಸ್ಮೆಂಟ್ ಮಾಡ್ಬೋದು. ಬಟ್ ಜನರಲ್ ಆಗಿ ಹೇಳಬೇಕು ಅಂದರೆ fully diagnosed thyroid condition, hypo ಆಗಿರಲಿ ಅಥವಾ ಹೈಪರ್ ಆಗಿರಲಿ, ಲೈಫ್ ಲಾಂಗ್ ಮೆಡಿಸಿನ್ಸ್ ತೊಗೋಬೇಕಾಗತ್ತೆ.
ಹ್ಮ್ ಹ್ಮ್
ಕೆಲವ್ರು ಏನು ಮಾಡ್ತಾರೆ, ಎಲ್ಲ ನಾರ್ಮಲ್ ಇದೆ ಅಂದ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ. ಆದರೆ ಅದು ನಾರ್ಮಲ್ ಇರೋದು ಅವ್ರು ತೊಗೊತಿರೋ ಮೆಡಿಸಿನ್ಸ್ನಿಂದ.
ಓಕೆ
ಆದ್ದರಿಂದ ಮೆಡಿಸಿನ್ಸ್ ಲೈಫ್ ಲಾಂಗ್ ತೊಗೋಬೇಕಾಗತ್ತೆ.
ಓಕೆ ಓಕೆ ಡಾಕ್ಟರ್, ಇನ್ನು ನನ್ನ ಒಂದು ಕೊನೆಯ ಪ್ರಶ್ನೆ ಅಂತ ಅಂದರೆ, ಈಗ ಥೈರಾಯ್ಡ್ ಇದೆ ಒಬ್ಬ ಮನುಷ್ಯನಿಗೆ, ಆತ ನಾರ್ಮಲ್ ಲೈಫ್ ಲೀಡ್ ಮಾಡಬಹುದಾ? ಇಲ್ಲಾಂದರೆ ಹೆಚ್ಚು ವ್ಯಾಯಾಮ ಹೋಗ್ತಾರೆ, ಇಲ್ಲ ಕೆಲವರು ಜಿಮ್ ಹೋಗ್ತಾರೆ, ಇಲ್ಲಾಂದರೆ ಕೆಲವರು ಆಹಾರ ಪದ್ಧತಿ ಇರ್ಬೋದು. ಸೊ ನಾರ್ಮಲ್ ಇರ್ಬೋದಾ, ಇಲ್ಲಾಂದರೆ ಹೇಗೆ ಅವರು ಲೈಫ್ ಸ್ಟೈಲ್ ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ತೀರಿ?
ಒಂದು ಮೆಡಿಸಿನ್ನಿನ ಪ್ರಯೋಗ ಬೇಕೇ ಆಗುತ್ತೆ. ಅದ್ರ ಜೊತೆಯಲ್ಲಿ ಹೆಲ್ತಿ ಲೈಫ್ ಸ್ಟೈಲ್, ಸರಿಯಾದ ಒಂದು ಜೀವನ ಶೈಲಿ ಅನುಸರಿಸುತ್ತು ಅಂದರೆ ಯಾವುದೇ ಥರದ ಆರೋಗ್ಯದ ಸಮಸ್ಯೆ ಇಲ್ದಿರುವಂತಹ ಒಂದು ನಾರ್ಮಲ್ ಮನುಷ್ಯ ಹೇಗಿರ್ತಾನೆ ಅದೇ ಥರ ಥೈರಾಯ್ಡ್ ಸಮಸ್ಯೆ ಇರೋರು ಸಹ ಜೀವನವನ್ನು ಲೀಡ್ ಮಾಡ್ಬೋದು.
ಓಕೆ ಓಕೆ ಡಾಕ್ಟರ್, ಇನ್ನು ಥೈರಾಯ್ಡ್ ಬಗ್ಗೆ ಹಾಗೆ ಅದರ ಚಿಕಿತ್ಸೆ ಪದ್ಧತಿ ಬಗ್ಗೆ, ಆಹಾರ ಪದ್ಧತಿ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು. ವೀಕ್ಷಕರೇ, ಇದು ಈ ವಾರದ ವಿಶೇಷ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. suddi tv, ನಾವು ಸುಳ್ಳು ಹೇಳಲ್ಲ.